ಅವರಿಬ್ರು ಪಾಪ ಅವರ ಗೂಡಿನಿಂದ ಆಚೆ ಬಂದು ಮರದ ಒಂದು ದೊಡ್ಡ ಕೊಂಬಿನ ಕೆಳಗಡೆ ಕುತ್ಕೋತಾರೆ. ಇನ್ನೊಂದ್ ಕಡೆ ಚಿಂಕಿ ಮೇನನ ಪರಿಸ್ಥಿತಿ ಕೂಡ ಇದೇ ಆಗಿತ್ತು. ಅದರ ಗೂಡು ದೊಡ್ಡದಾಗಿರುತ್ತೆ ಮತ್ತೆ ಅದರಲ್ಲಿ ನೀರು ಬೇಗ ತುಂಬುತ್ತಾ ಇರುತ್ತೆ. ಅರೆ ಅರೆ ಚಿಂಕಿ ಅಪ್ಪ, ಬೇಗ ಬನ್ನಿ, ಆಚೆ ಹೋಗ್ಬಿಡೋಣ, ನಮ್ಮ ಗೂಡು ಕೆಳಗಡೆ ಬೀಳೋ ತರ ಇದೆ. ಅವರು ಆಚೆ ಬರ್ತಿದ್ದಂಗ್ಲೇ ಅವರ ಗೂಡು ಅವರ ಕಣ್ಣು ಮುಂದೆನೆ ಕೆಳಗಡೆ ಬಿದ್ದೋಗುತ್ತೆ. ಅಯ್ಯೋ ದೇವ್ರೆ! ಈ ರೀತಿ ಮಳೆ ಬರ್ತಿದ್ದಾಗಲ್ಲ ಪಾಪ ಅವ್ರಿಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಸಾಯಂಕಾಲ ವಾತಾವರಣ ಸ್ವಲ್ಪ ಸರಿಯಾದ ನಂತರ ಎಲ್ಲರೂ ಶೇರ್ಖಾನ್ ಹತ್ರ ಬರ್ತಾರೆ. ಶೇರ್ಖಾನ್, ಈ ಮಳೆಗಾಲದಿಂದ ಪಕ್ಷಿಗಳೆಲ್ಲ ತುಂಬಾನೇ ಕಷ್ಟ ಪಡ್ತಿದೀವಿ. ನೀವು ನಮಗೋಸ್ಕರ ಏನಾದ್ರೂ ಮಾಡ್ಲೇಬೇಕು.
ನಾನ್ ಹೇಗೆ ಮಳೆ ಜೊತೆ ಹೋರಾಡ್ಲಿ ಹೇಳೋ? ಮಳೆ ನೈಸರ್ಗಿಕ. ನಾನದನ್ನು ತಡೆಯುವ ಹಾಗಿಲ್ಲ, ಅದರ ಜೊತೆ ಹೋರಾಡುವ ಹಾಗೆ ಕೂಡ ಇಲ್ಲ.
ಆಗ ಮೋಂಟು ಕೋತಿ ಹೇಳ್ತಾನೆ,
ನೀವು ರಾಜ ಅಂತ ಸಿಂಹನನ್ನು ಸೆಲೆಕ್ಟ್ ಮಾಡಿರ್ಬೋದು, ಆದ್ರೆ ನಾನು ಅಲ್ಲಿದ್ದಿದ್ರೆ ನಿಮ್ಮ ಸಮಸ್ಯೆನ ಸಾಲ್ವ್ ಮಾಡ್ತಾ ಇದ್ದೆ ಗೊತ್ತಾ?